ಸಾಗರದ ಗಾಂಧಿ ಮೈದಾನದ ಪುರಸಭೆ ರಂಗಮಂದಿರದಲ್ಲಿ ಹಿಂದೂ ಸಂಗಮ ಆಯೋಜನಾ ಸಮಿತಿ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೂ ಮೊದಲು ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಜೆಸಿ ರಸ್ತೆ ಮಾರ್ಗವಾಗಿ ಹಾಡು, ನೃತ್ಯ, ಸಂಕೀರ್ತನೆ ಮೂಲಕ ಬೃಹತ್ ಹಿಂದೂ ಶೋಭಾಯಾತ್ರೆ ಗಾಂಧಿ ಮೈದಾನವರೆಗೂ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ದಕ್ಷಿಣ ಪ್ರಾಂತ ಕಾರ್ಯವಾಹ ಡಾಕ್ಟರ್ ಜಯಪ್ರಕಾಶ್ ಅವರು, ಹಿಂದೂ ರಾಷ್ಟ್ರ ಭಾರತ 5125 ವರ್ಷಗಳ ಹಿಂದೆ ಪ್ರಪಂಚದ ಎಲ್ಲಾ ದೇಶಗಳಿಗಿಂತ ಅತಿ ಹೆಚ್ಚು ಸಂಪನ್ಭರಿತ ರಾಷ್ಟ್ರವಾಗಿತ್ತು. ಅಂದು ಸಾಧು ಸಂತರಿಂದ ಕೂಡಿದ ಧಾರ್ಮಿಕ ಶ್ರೇಷ್ಠ ದೇಶ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಸನಾತನ ಸಂಸ್ಕೃತಿ ಪುರಾತನವಾದದು ಎಂಬುದು ಪಂಚಾಂಗಗಳನ್ನು ನೋಡಿದಾಗ ಸಾಕ್ಷೀಕರಿಸುತ್ತದೆ ಎಂದರು.
ಬೆಳಗ್ಗೆ ಯಾವ್ದೋ ಗಾಡಿ ಕಳ್ತನ ಆಗಿತ್ತಾ?
1912ರಲ್ಲಿ ಹಿಂದೂ ಸ್ಥಿತಿಗತಿ ನೋಡಿದ ಯುಎನ್ ಮುಖರ್ಜಿ ಎಂಬುವರು ಹಿಂದೂ ಧರ್ಮ ಸಂಸ್ಕೃತಿ ನಶಿಸಿ ಹೋಗುತ್ತಿದೆ ಎಂದು ಉಲ್ಲೇಖಿಸಿದರು. ಆದರೆ ತ್ಯಾಗ, ಸೇವೆ, ತಳಹದಿಯಲ್ಲಿ ಅಹಿಂಸೆ ತತ್ವ ಅಳವಡಿಸಿಕೊಂಡಿರುವ ಸನಾತನ ಪರಂಪರೆ ಚಿಗುರೊಡೆಯಿತು. ಪುಣ್ಯವಂತರ ಭೂಮಿ ಎಂಬ ಹೆಸರು ಪಡೆಯಿತು. ವೇದವ್ಯಾಸರ ಶ್ಲೋಕಗಳ ಮೂಲಕ ಧರ್ಮದ ಸನಾತನ ಸಂಸ್ಕೃತಿಯ ಮಹತ್ವವನ್ನು ಜಗತ್ತಿಗೆ ತಿಳಿಸಿದರು ಎಂದರು. ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಬಳಸಗೋಡಿನ ಶ್ರೀ ಭೃಂಗೇಶ್ವರ ಮಠದ ಶ್ರೀ ಗುರುನೀಲಕಂಠ ಶಿವಾಚಾರ್ಯ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಅಧ್ಯಕ್ಷತೆಯನ್ನು ಹಿಂದೂ ಸಂಗಮ ಆಯೋಜನಾ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಎಚ್ ಶೇಟ್ ವಹಿಸಿದರು. ವೇದಿಕೆಯಲ್ಲಿ ಹಿಂದೂ ಸಂಗಮ ಆಯೋಜನಾ ಸಮಿತಿ ಉಪಾಧ್ಯಕ್ಷ ಕೃಷ್ಣಮೂರ್ತಿ ಕೆವಿ, ಸದಸ್ಯರಾದ ಶ್ರೀಮತಿ ವಾಸುಕಿ ರಾಘವೇಂದ್ರ ಉಪಸ್ಥಿತರಿದ್ದರು. Ravi, 9 Live News, Sagara.